ಆಂಟಿ, ಬನ್ನಿ ಊಟ ಮಾಡಿ.
ತುಮ್ನಿರ್ತೀತ ಆಮೇಲೆ ಮಾದದ ಒತ್ತರ ಇಡ್ಲಿ ಮಾದಿದಲ್ಲ, 20 ಇಡ್ಲಿ ತಿನ್ಬಿಟ್ನಾ, ಒಳ್ಳೆ ತಂದಾಗಿತ್ತು ಗೊದ್ದು ಅಂದ್ಬಿಟ್ಟು. ಈಗ ಒತ್ತನೆ ಎತ್ತುತ್ತಿಲ್ಲ, ಆಮೇಲೆ ತಿಂತೀನಿ ತುಮ್ನೀರು.
ಮಕ್ಳೆಲ್ಲಿದಾವು?
ಅಯ್ಯೋ ತಿವ್ನೆ ಒತ್ತಿ ಒತ್ತೆ ಉತ್ತವ ತುಮ್ನೀರು. ಆತೆಲ್ಲ ಆತ ಆತ್ತವೆ ಕಣವ, ಆತೆಲ್ಲ ಆತ ಆತ್ತವೆ. ಒಂದಿದಕ್ಕೆ ಇನ್ನೊಂದು, ಇನ್ನೊಂದು ಇದಕ್ಕೆ ಇನ್ನೊಂದು. ಅಯ್ಯೋ ಒತ್ತಿ ಒತ್ತೆ ಉತ್ತಕ್ಕಿಲ್ಲ, ಬಾಲ ಒತ್ತೆ ಉತ್ತವೆ ಮಕ್ಕಳು ಕಣವ. ಆತೆಲಿ ಕಂತಗಳು ಆತ ತಮ್ಮ ನೆನ ಕೊತ್ಬಿಟ್ಟು ಬಂದೆ, ಕುತ್ಕೊಂಡು ಆತ ಆತ್ತವೆ.
ಅಯ್ಯೋ ಆಂಟಿ, ಅದು ಹೆಂಗಿಡಿದ್ರೋ ಕಾಣೆ ಮಕ್ಕಳನ್ನ. ನಮ್ಗೂ ಒಂದೊಂದು ಮಕ್ಳು ಸಾಕದೆ ಕಷ್ಟ, ಹುಳಿ ಮಕ್ಕಳನ್ನ ಅದು ಹೆಂಗ್ ಸಾಕಿರೋ ಕಾಣೆ ಕತ್ತು ಹೋಗಿ. ಏನು ಒಸಿ ಹೊಟ್ಟೆ ಉರ್ಸವ?
ಅಯ್ಯೋ ತಿವ ಒತ್ತಿ ಒತ್ತೆ ಉತ್ತಕ್ಕಿಲ್ಲ ಕಣು ತೀತ, ಒತ್ತಿ ಒತ್ತೆ ಉತ್ತಕ್ಕಿಲ್ಲ. ನಂಗಂತೂ ತಲೆ ಕೆಟ್ಟೋಯ್ತದೆ. ಅವ ಇದೇಕೆ ಒತ್ತಿ ಕತ್ತ ಅಂತಕ್ಕಿಲ್ಲ. ಆಮೇಲೆ ಕೆಲ್ಸ ಮಾಡಕ್ ಬುದಕ್ಕಿಲ್ಲ. ಕ್ವಾನೆಗೆ ಹೋಗೋದು, ಅಲ್ಲಿ ದದಾನೆ ತಕದು, ಆತೆಗೆ ಬರೋದು, ಅಲ್ಲಿ ನೀರೆಲ್ಲ ಉಂಟೋದು, ಹಿಂಗೆಲ್ಲ ಒತ್ತಿ ತಲೆ ತಿನ್ನಕ್ಕಿಲ್ಲ ಕಣ್ಮಗ. ಆ ಪಾತಿ ತಲೆ ತಿಂತವೆ. ಇನ್ನೇನ್ ಮದಿಯೇ, ತುಮ್ನಿರ್ಬೇಕಲ್ವಾ? ಆಗ ಕತ್ತಾಕ್ಬಿಡ್ತೀನಿ ಮಂಚದ ಕಾಲ್ಗೆ ಹಗ್ಗ ಹಾಕಿ ಕತ್ತಾಕ್ಬಿಟ್ಟು ತುಮ್ನೆ ಕೆಲ್ಸ ಮಾಡ್ಕೊಳ್ಳೋದು.
ಅಯ್ಯೋ, ಇದೇನಂಟಿ ಹಿಂಗಂತೀರಿ? ಮಕ್ಕಳನ್ನ ಕಟ್ಟಾಕಿರಿ ಆಂಟಿ? ಪಾಪಂಗ್ ಮಾಡ್ಬೇಡಿ ಕಣಂಟಿ.
ಇನ್ನೇನ್ ಮಾದನವ, ಕೆಲ್ಸನೇ ಮಾಡಕ್ ಬುದಕ್ಕಿಲ್ವಲ್ಲ. ಈಗ ನಿಮ್ಮ ಮಾವ ಹೊಲ್ ತಕೊಂತೋದದ, ಹೊಲ್ ತಕೊಂತೋದ್ರೆ ಅವ್ರು ಎದ್ದೆ ತೊತ್ಕೆ ಹೊಂಟೋಯ್ತಾರೆ. ನಮ್ಮ ಅತ್ತೆ ಇದ್ರೆ ಮಾತ್ರ ಕಕ್ಕೊಂಡು ಅತ್ತಾಗಿತ್ತಾಗ ಹೊಂಟೋಯ್ತದೆ. ನಾನು ಅಡ್ಗೆ ಗಿದ್ಗೆ ಮಾದಾಗಂತ. ಅತ್ತೆ ಏನಾದ್ರು ಅಲ್ಲಿಗೆ ಇಲ್ಲಿಗೆ ಹೋಗಿದ್ದಾಗ ಮಂತು ಕಾಲು ಕತ್ತಾಕ್ಬಿಡ್ತೀನಿ. ಐದ್ನುವೆ ಕತ್ತಾಕ್ಬಿಟ್ಟು ನಾನು ಬಂಗಾಗಂತ ಬುದಕ್ಕಿಲ್ಲ, ಆಮೇಲೆ ಬುತ್ತೀನಿ. ಇಲ್ಲಾಂದ್ರೆ ಕೆಲ್ಸ ಮಾಡಕ್ ಬುದಕ್ಕಿಲ್ಲ ಕಣ್ಮಗ, ಇಲ್ಲಾಂದ್ರೆ ಕೆಲ್ಸ ಮಾಡಕ್ಕೆ ಬುತ್ತವ ನಿಂಗೆ. ನಿನ್ ಮಗ ಹೊಟ್ಟೆ ಉತ್ತಕ್ಕಿಲ್ವಾ?
ಅಯ್ಯೋ, ಇವನು ಹೊಟ್ಟೆ ಉರ್ಸ್ತಾನೆ, ಅಷ್ಟೊಂದು ಹೊಟ್ಟೆ ಉರ್ಸಕ್ಕಿಲ್ಲ ಒಟ್ಟಿಗೆ. ನಿನ್ ಮಕ್ಳು ಭಾಳ ಚೂಟು ಕಣತೆ ಒಟ್ಟಿಗೆ.
ಬಾಲ ತೂತು ಒತ್ತಿ ತೂತಂಗ ಅದವವ. ಅಯ್ಯೋ ತಿವ್ನೆ, ಅವ ಇಡಿಯಕ್ಕೆ ಉತ್ತು ಬಂದ್ಬಿಟ್ಟದ ನಂಗೆ.
ಅಯ್ಯೋ, ಇನ್ನೇನು ಸುಮ್ಕಿರಂಟಿ, ಎಲ್ಲ ಸರಿ ಆಯ್ತದೆ. ಇನ್ನೊಂದು 6 ತಿಂಗಳು ವರ್ಷ ಕಷ್ಟ ಕಣಂಟಿ, ಆಮೇಲೆ ಎಲ್ಲ ಸರಿ ಆಯ್ತದೆ. ಹಲೋ, ಅದಕ್ಕೆ ಏನ್ ಮಾಡ್ತಾ ಇದೀರಿ? ಓ ಹೇಳ ಲಲಿತಾ, ಏನಿಲ್ಲ, ಮುದ್ಲಕ್ಷ್ಮತೆ ಬಂದದೆ ಮಾತಾಡ್ತಾ ಕುಂತಿದೆ. ಓ, ಚಿಕ್ಕವ್ವ ಬಂದಿದ್ದ? ಯಾವಾಗ ಬಂತು? ನೆನ್ನೆ ದಿವಸ ನಿಮ್ಮ ಅಣ್ಣದೆಲ್ಲೋ ಕೆಲಸ ಅನ್ಕೊ ಹೋಗಿತ್ತು, ಹಂಗೆ ಅತ್ತೆ ನೋಡ್ಕೊ ಬರೋದಂತ ಹೋಗಿತ್ತಂತೆ. ಮಾವನು ಇತ್ತಂತೆ, ಕೇಳ್ಕೊಂಡು 4 ದಿವಸ ಇಸ್ಕೊತೀನಿ ಅಂದ್ಬಿಟ್ಟು ಕರ್ಕೊ ಬಂದಿದ್ದಂತೆ. ಚಿಕ್ಕವ್ವ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ, ಕೊಡ್ತೀನಿ ಮಾತಾಡು.
ಸರಿ ಸರಿ, ಕೊಡಿ ಮಾತಾಡ್ತೀನಿ. ಚಿಕ್ಕವ್ವ ಚೆನ್ನಾಗಿದೀಯಾ? ಅಯ್ಯೋ ನಂದು ಏನ್ ತಂದ ತುಮ್ನೀರವ, ಐಕುಲ್ಗಳು ಒತ್ತಿ ಒತ್ತೆ ಉತ್ತಕ್ಕಿಲ್ಲ ಕಣ್ಮಗ ಇದುವೆ. ಬೆಳಕ್ ಬುದಕ್ಕಿಲ್ಲ, ತೊಲೆಕ್ ಬುದಕ್ಕಿಲ್ಲ, ಅತ್ತಾಗಿತ್ತಾಗ ಓದಾತವೆ ತುಮ್ನೀರತ್ತಾಗೆ ತಲೆ ಕೆತ್ತದಂಗ ಆಗುತ್ತದೆ. ಆಮೇಲೆ ನೆನೆದಿತ್ತಲ್ಲ ಅಮ್ಮ ಬಂದಿದ, ನಾನು ಈಗ ಹಬ್ಬಕ್ಕೆ ಕಕ್ಕ ಹೋಗಿರ್ತಿಲ್ವಲ್ಲ ಅನ್ಬಿಟ್ಟು ಈಗ ಹಬ್ಬದಿತ್ತ ಏನ್ ಮಾಡಿದೆ ಗೊತ್ತಾ? ಒಬ್ಬಿತ್ತು ಕಕ್ಕ ಹೋಯ್ತೀನಿ, ಬಿಗ್ ಬಿನ್ನೆ ಒಬ್ಬಿತ್ತು ಮಾದು ಅಂತು ನಿಮ್ ತಿಕ್ಕಪ್ಪ. ಆಗ ಒಬ್ಬಿತ ಮಾದಕ್ಕೆ ಅನ್ಬಿಟ್ಟು ಹೋಯ್ತೆ ನಾತಕ್ಕೆ ತಿಕ್ಕಪ್ಪ ಬತ್ತು. ಬಿನ್ ಮಿನ್ ಮಾಡ್ಬಿಟ್ಟು ರೆಡಿ ಆಯ್ತೀನಿ ಅನ್ನ. ಅದಕ್ಕೆ ತಿಕ್ಕಪ್ಪ ಅಂತು ಮತ್ತೆ ಇನ್ನೊಂದ್ಸತಿ ಹೋಗದಂತ ಅನ್ಬಿಡದ ಕ್ವಾಪತ್ಬಿಟ್ಟು. ಅದಕ್ಕೆ ಅದೇ ಒಬ್ಬಿಟ್ಕೆ ಇತ್ತು ಎಲ್ಲ ಕಲ್ತ್ಕೊಂಡಿದ್ನಲ್ಲ, ಎರಡು ತೇತಿ ಕಲ್ತ್ಬಿಟ್ಟು ಬಾನಿಗೆ ಉದ್ಬಿಟ್ಟೆ.
<laughs> ಅಯ್ಯೋ ಚಿಕ್ಕವ್ವ, ಅದೇ ಹಂಗೆ ಮಾಡ್ದೆ ನೀನು? ನೀನು ಸರಿ ಚಿಕ್ಕವ್ವ ಕಂದ್ಬಿಡು. ಹಂಗ ಪಾಪ ಮಾಡ್ಕೊಟ್ಟಿರೋ ಚಿಕ್ಕಪ್ಪ ತಿಂತಿತ್ತಿಲ್ವೋ, ನೀನು ತಿನ್ನಕ್ಕಾಯ್ತಿಲ್ವೋ? ಸರಿ ಬಿಡು ನೀನುವೇ.
ಒಳ್ಳೆ ಚೆನ್ನಾಗಿ ಮಾಡಿದಿ, ಒಳ್ಳೆ ಕಾಮಿಡಿ ನಿಂದು. ಸರಿ ಬಾ ಚಿಕ್ಕವ, ಹೋಗುವಂತ ಒಂದು 4 ದಿವಸ ಇದ್ಬಿಟ್ಟು.
ಅಯ್ಯೋ ಮಗ ತುಮ್ನೀರು, ನಿಮ್ ತಿಕ್ಕಪ್ಪನ್ ಕೇಳಿಲ್ಲ ಕಣವ. ಆಮೇಲಿಂದ ತುಮ್ನೆ ಅದನ ಮೊದ್ಲೇ ಒಂದ್ಸತಿ ಹಂಗ್ ದಗ್ಲ ಮದಿದ ನೋದು, ಹಂಗ್ ದಗ್ಲ ಮದ್ರೆ ಏನ್ ಮಾದದು ಆಮೇಲೆ ಬ್ಯಾದಕತೆ ತುಮ್ನೀರವ. ಇನ್ನೊಂದ್ಸತಿ ಬತ್ತೀನಲ್ಲ, ಆಗ ಬತ್ತೀನಿ ತುಮ್ನೀರು. ನಿನ್ ಗಂಡ ಟೇತನ್ಗೆ ಹೋಯ್ತಾ?
ಹ್ಞೂ, ಟೇಷನ್ಗೆ ಹೋಗಾರಕತ್ ಬಾ. ಚಿಕ್ಕವ, ಮೈಸೂರಲ್ಲಿ ಇಲ್ಲ ಕಣ್ ಚಿಕ್ಕವ ನಾನು. ನಾನಿರೋದು ನಮ್ಮೂರಲ್ಲಿ ಹಳ್ಳಿ ಕತ್ ಬಾ. ಏನಿಲ್ಲ, ಮನೇಲಿ ಆಗ್ಲಾಗದ ಇರ್ಬೋದು ಕತೆ, ಏನಿಲ್ಲ ಬಾ. ಐಕುಳ್ನ ನಾನು ಒಂದೇ ಒಂದೇ ಒಂದು 4 ದಿವಸ ಇಸ್ಕೊಂಡಂಗಾಯ್ತದೆ ಬಾ ಚಿಕ್ಕವ, ಬೇಜಾರಾಯ್ತದೆ.
ಅಯ್ಯೋ ಮಗ ಹಂಗೇನು ಬರಕ ಆತೆ ಕಣವ. ತಿಕ್ಕಪ್ಪ ಬೈತದೆ ಆಮೇಲೆ ಹೇಳ್ದಂಗೆ ಕೇಳ್ದಂಗೆ ಓದ್ಲಿಲ್ಲ ಅನ್ಬಿಟ್ಟು ಬೋದ್ರಿ ಏನ್ ಮದನೆ. ಮೊದ್ಲೇ ಒಂದ್ಸತಿ ಹಂಗ್ ತಗ್ಲ ಮದಿದ ನೋದು, ತರಿಲ್ಲ ತರಿಲ್ಲ ನಿಮ್ ತಿಕ್ಕಪ್ಪ ಕೋಪ ಮಕ ಬತ್ತಾನೆ ಆಮೇಲೆ ಹೇಳ್ದಂಗೆ ಕೇಳ್ದಂಗೆ ಓದ್ಲಲ್ಲ ಅನ್ಬಿಟ್ಟು. ಬತ್ತೀನಿ ತುಮ್ನೀರವ, ಇನ್ನೊಂದ್ಸತಿ ಬತ್ತೀನಿ ತುಮ್ನೀರು.
ಚಿಕ್ಕವ ಫೋನ್ ಮಾಡ್ತೀನಿ ಚಿಕ್ಕಪ್ಪನ ತಾಡು, ಫೋನ್ ನೋಟ್ ಮಾಡ್ತೀನಿ ನಿನಗೆ. ಬರುವೆ, ಏನಂದದ್ ಕೇಳ್ಕತೀನಿ.
ಹ್ಞೂ ತರಿ ಮತ್ತೆ ಮಾದು ಫೋನ ಮಗ, ಫೋನ್ ಮಾದು ತರಿ.
ಹ್ಞೂ ಸರಿ, ಫೋನ್ ಮಾಡಿ ಕೇಳ್ಬಿಟ್ಟು ಹೇಳ್ತೀನಿ ತಡೀರಿ.
ಸರಿ ಫೋನ್ ಮಾದವ ಕೇಳ್ಬಿಟ್ಟು ಹಂಗನ್ನು ತಿಕ್ಕವನ್ನ ನಾಕ್ತಿತ ಇತ್ಕತೀನಿ ತಿಕ್ಕಪ್ಪ, ಇತ್ಕತೀನಿ, ನಾಕ್ತಿತ ಇತ್ಕೊಂಡ್ ಕಲಿತೀನಿ ಅನ್ನು. ಈಗೇನ್ ಬ್ಯಾತ್ಕೆ ಅಲ್ವಾ, ಒಂದು ವಾರನೇ ಇತ್ತೀನಿ ಬೇಕಾರೆ. ಹಂಗನ್ನಮ್ಮ ಕೇಳು, ಹೇಳ್ದಂಗೆ ಕೇಳ್ದಂಗೆ ಓದ್ಲು ಅಂದ್ಬಿಟ್ಟು ಮುಂಟ್ಕತ್ಕ ಬರ್ತದೆ ನಿಮ್ ತಿಕ್ಕಪ್ಪ. ಕೇಳ್ಬಿಟ್ಟು ಫೋನ್ ಮಾಡು ಯಾತ್ಕುವೆ ತರಿಯಾ, ನೀನ್ ಫೋನ್ ಮಾಡ್ತಿರ ಬೇಕಾ ತಂದೆ ಮೇಲೆ ರಾಮನ್ ಕೈ ಬೊಕ್ಕತೀನಿ, ವಾರ್ತಕ್ ಹೋಗನೆ ರಾಮ ಬಂದ್ಮೇಲೆ ಬೇಕಾರೆ ಅವನ ಜೊತೆ ಬರ್ತೀನಿ ನಾನು. ಇನ್ನೇನು ಬತ್ತತ್ತಿ ಬರಕಾಕಿಲ್ಲ ಕಣವ, ಯಾಯ್ದು ಐಕ್ಳು ಕತ್ಕೊಂಡು ಕಷ್ಟ ಆಯ್ತದ ನಂಗೆ. ಬತ್ತೀನಿ ತುಮ್ನೀರು. ಇನ್ನು ನಿಮ್ಮ ಅತ್ತೆ ಮಾವ ಎಲ್ಲ ತಂದಾಗಿದ್ದಾರ?
ಕಣ್ ಚಿಕ್ಕವ, ಎಲ್ಲ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ ಬಾ. ಮಕ್ಳು ಕರ್ಕ ಬಾ, ಚೆನ್ನಾಗಿದಾರೆ ಮಕ್ಳುಗಳು.
ತರಿ ಮತ್ತೆ ಫೋನ್ ಮಾಡು.
ಸರಿ ಚಿಕ್ಕವ, ಮಾಡ್ತೀನಿ ಸುಮ್ಕಿರು, ಮಾಡ್ಬಿಟ್ಟಿತ್ತಿಂದ ಮಾಡ್ತೀನಿ ನಾನು. ಕನ್ಲಲ್ತ ಏ ಇರ್ಲಿ ಬಿಡು ಅತ್ತೆ ಇಲ್ಲೇ ನೆನ್ನೆ ದಿವಸ ಬಂದದೆ, ಒಂದು 4 ದಿವಸ ಇರ್ಲಿ ಸುಮ್ಕಿರು, ಆಮೇಲೆ ಕಳ್ಸ್ಕೊಡ್ತೀನಿ ಬೇಕಾರೆ. ಅದಕ್ಕೆ ಕಳ್ಸಿರೋದಕ್ಕೆ ನನ್ಗೆ ಬೇಜಾರಾಯ್ತದೆ ಕಣಕ್ಕೆ, ಐಕುಳ್ನಾರು ನೋಡ್ಕೊತೀನಿ ಒಂದು 4 ದಿವಸ ಕಳಿಸಿ. ಚಿಕ್ಕಪ್ಪನ ಬೇಕಾದ್ರೆ ನಾನೇ ಫೋನ್ ಮಾಡಿ ಕೇಳ್ತೀನಿ. ಸರಿ ಸರಿ, ಕಾನ್ಕಲ್ ಹಾಕು, ಕೇಳಿಸ್ಕೊಳಕ್ಕೆಲ್ಲ ಮ್ಯೂಟ್ ಮಾಡ್ತೀನಿ, ಮಾತಾಡ್ ನೀನು. ಹ್ಞೂ ಸರಿ, ಅದಕ್ಕೆ ಆಯ್ತು ಮಾಡ್ತೀನಿ. ಸರಿ ತಡೀರಿ, ಮ್ಯೂಟ್ ಮಾಡ್ಕೊಳ್ಳಿ. ಹಲೋ.
ಹಲೋ, ಯಾರವ?
ಚಿಕ್ಕಪ್ಪ, ನಾನು ಲಲಿತಾ ಮಾತಾಡ್ತಿರೋದು.
ಓ ಹೇಳು ಮಗ, ಹೇಳವ, ಏನು ಸಮಾಚಾರ? ಚೆನ್ನಾಗಿದ್ಯಾ? ನಿನ್ನ ಗಂಡ ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗಿದಾರವ?
ಹ್ಞೂ ನಾವು ಚೆನ್ನಾಗಿರ್ಕನ್ ಚಿಕ್ಕಪ್ಪ, ನೀವು ಹೆಂಗಿದ್ದೀರಿ? ಚಿಕ್ಕವ್ವ ಹೆಂಗಿದ್ದದು, ಮಕ್ಳು ಹೆಂಗಿದಾವು, ಎಲ್ಲ ಅತ್ತೆ ಎಲ್ಲ ಚೆನ್ನಾಗಿದ್ದಾರಾ?
ಓ ಎಲ್ಲ ಚೆನ್ನಾಗರ್ಕನ್ ಮಗ. ಅವಳು ನೆನೆ ದಿವಸ ರಾಮ ಬಂದಿತ್ತು, ಅದೆಲ್ಲ ಇಲ್ಲಿಗೆ ಬಂದಿರಂತ ಪಕ್ಕದೂರ್ಗೆ ನೋಡಕ್ಕೆ ಅಂತ ಬಂದಿತ್ತು. ಹೋಯ್ತೀನಿ ಅನ್ಕೊಂಡು ಕರಿತಲ್ಲ ಅಂದ್ಬಿಟ್ಟು ಹೋಗವಳೆ, ಕಳ್ಸ್ಕೊಟ್ಟೆ ನಾನೇ ಒಂದು ವಾರ ಇದ್ಬಿಟ್ಟು ಬಾ ಅಂದ್ಬಿಟ್ಟು. ನಿಮ್ಮೂರಲ್ಲಿ ಅದೇ ಕಣವ, ರಾಮರೂರಲ್ಲಿ.
ಓ ಚಿಕ್ಕವ್ವ ಅಲ್ಲಿಗೆ ಹೋಗಿದ್ದದ? ಸರಿ ಚಿಕ್ಕಪ್ಪ, ಚಿಕ್ಕಪ್ಪ ಫೋನ್ ಮಾಡಿ ಹೇಳಿ, ಮತ್ತು ನಾನು ಊರು ಕರ್ಕೊಂಡೋಗಿ ಇಸ್ಕೊತೀನಿ ಒಂದು ವಾರ ನಮ್ಮೂರಿಗೆ. ಐಕ್ಳು ಕುಟ್ಟೆ ಒಂದು ವಾರ ಆಟ ಆಡ್ಕೊಂಡಿರ್ತೀನಿ.
ಅಯ್ಯೋ ಏನು ಮಾಡಕ್ಕೆ ಸುಮ್ಕಿರ್ ಮಗ, ಅಲ್ಲೆಲ್ಲ ಏನು ಮಾಡಕ್ಕೆ ಐಕ್ಳು ಕಟ್ಕೊಂಡು ಚಂದವ ಸುಮ್ಕಿರು, ಬೇಡ ಹೊಟ್ಟೆ ಉರ್ಸ್ತವೆ ಐಕ್ಳು, ಏನು ಕೈನೇ ಬಿಡಕ್ಕಿಲ್ಲ ಕಣ್ ಮಗ, ಆ ಪಾಟಿ ಹೊಟ್ಟೆ ಉರ್ಸ್ತವೆ. ಸುಮ್ಕಿರ್ಲ, ಇನ್ನೊಂದ್ಸತಿ ಯಾವಾಗ ಹಬ್ಬ ಹುಣ್ಮೆ ಇರ್ತದಲ್ಲ ಫೋನ್ ಮಾಡು, ಜೊತೆಲಿ ಕರ್ಕೊ ಬರ್ತೀನಂತೆ.
ಚಿಕ್ಕಪ್ಪ ಫೋನ್ ಮಾಡಿ ಹೇಳಿ ನೀವು. ಬೇಕಾರೆ ಬ್ಯಾಸ್ಗೆ, ಈಗ ಬ್ಯಾಸ್ಗೆ ತಾನೇ, ಮಳೆಗಾಲದಲ್ಲಿ ಕಳ್ಸ್ಕೊಟ್ಟಿರ ತಿರ್ಗಾ ನೀವು. ಒಂದು ವಾರ ಇಸ್ಕೊತೀನಿ, ಐಕ್ಳ ಜೊತೆ ಆಟ ಆಡ್ಕೊತೀನಿ, ಕಳ್ಸ್ಕೊಡಿ ಚಿಕ್ಕಪ್ಪ ಪ್ಲೀಸ್ ಚಿಕ್ಕಪ್ಪ.
ಸರಿ ಸರಿ ಆಯಿತು, ಸರಿ ಕರ್ಕೊಂಡು ಹೋಗು. ರಾಮಂಗೆ ಫೋನ್ ಮಾಡು, ಕರ್ಕೊ ಬಂದ್ಬಿಡ್ತಾನೆ. ಅವಳು ಗೊತ್ತಾಕಿಲ್ಲ, ಬಸ್ ಕೇಸಲ್ಲಿ ಬಂದ್ಬಿಟ್ಟಳ ಮೇಲೆ ಎತ್ತಾಗ ಉಟ್ಕಿಟ್ಟೋದಳು. ರಾಮಂಗೆ ಫೋನ್ ಮಾಡು, ಕರ್ಕ ಬಾ ಅಂದ್ಬಿಟ್ಟು.
ಚಿಕ್ಕಪ್ಪ ನೀವು ಫೋನ್ ಮಾಡಿ ಹೇಳಿ.
ಚಿಕ್ಕವ್ವ, ನಾನು ಕರೆದು ಬಂದದ, ನೀವು ಹೇಳಿಲ್ಲ ಅಂದ್ರೆ ಬರಕಿಲ್ಲ ನೀವು. ಚಿಕ್ಕವ್ವನ್ ಫೋನ್ ಮಾಡಿ ಹೇಳಿ ಚಿಕ್ಕಪ್ಪ, ಏನಂದ್ರೆ ನೋಡದ.
ಸರಿ ಸರಿ ಆಯ್ತು ಮಗ, ನಾನು ಫೋನ್ ಮಾಡಿ ಹೇಳ್ತೀನಿ, ನೀನು ಫೋನ್ ಮಾಡಿ ಹೇಳು. ರೆಡಿ ಅಲ್ಲಿ ರಾಮ ಬೇಗ ಕರ್ಕೊಬಂದ್ಬಿಡ್ತಾನೆ. ಹುಷಾರು ಕಣವ.
ಸರಿ ಕಣ್ ಚಿಕ್ಕಪ್ಪ, ಆಯ್ತು. ಒಂದು ವಾರ ಇಸ್ಕತೀನಿ.
ಹ್ಞೂ ಆಯ್ತು ಆಯ್ತು ಕಣ್ಮಗ, ಕಟ್ ಮಾಡ್ತೀನಿ, ಕೆಲಸ ಅದೇ, ಆಮೇಲೆ ಮಾಡ್ತೀನಿ.
ಹ್ಞೂ ಸರಿ ಕಣ್ ಚಿಕ್ಕಪ್ಪ, ಆಯ್ತು. ಹಲೋ ಅದಕ್ಕೆ. ಓ ಹೇಳಲ್ತ, ಇನ್ನೇನು ಒಪ್ಕತ್ತಲ್ಲ. ನಾನು ಇಲ್ಲಿ ಇಸ್ಕೊಳ್ಳೋದ ಅತ್ತೆ ಅಂದ್ರೆ ನೀನು ಕರ್ಕೊಂಡು ಹೋಗಿ ನಿಂತಿದೀಯ. ಆಯ್ತು, ಒಂದು ವಾರ ಇಸ್ಕೋ, ಆಮೇಲೆ ಕಳಿಸು. ಇಲ್ಲೊಂದು ವಾರ ಇಸ್ಕೊಂಡ್ಬೇಕಾರೆ ಆಮೇಲಿಂದ ಊರಿಗೆ ಹೋಯ್ತದಂತೆ. ಹ್ಞೂ ಸರಿ ಕಣಕ್ಕೆ, ಆಯ್ತು. ರಾಮಣ್ಣಗೆ ಹೇಳಿ ಮತ್ತೆ ಚಿಕ್ಕಪ್ಪ ಫೋನ್ ಮಾಡ್ಬೋದು ಈಗ. ಮಾಡಿದ್ರೆ ರಾಮಣ್ಣಗೆ ಫೋನ್ ಮಾಡಿ ಹೇಳ್ತೀನಿ ನಾನು ಕರ್ಕಪ್ಪ ಅಂದ್ಬಿಟ್ಟು ಕಳ್ಸ್ಕೊಟ್ರಕ್ಕೆ. ಐಕ್ಳಿಗೆ ಬಟ್ಟೆ, ಚಿಕ್ಕಪ್ಪ ಬಟ್ಟೆ ತಂದೆ ಅಲ್ವಾ, ತರದವ್ರು ನನ್ನವನೇ ನೈಟಿ ಪಾಟಿ ಇಕ್ಕತ್ತದೆ. ಕಳಿಸಿ ಐಕ್ಳಿಗೆ ಬಟ್ಟೆ ಕೊಟ್ಟು, ಇಲ್ಲಿ ಬಟ್ಟೆ ಐಕ್ಳು ಬಟ್ಟೆ ಇಲ್ವಲ್ಲ, ಒಂದೊಂದು ನಾಲ್ಕು ನಾಲ್ಕು ಜೊತೆ ಕೊಟ್ಟು ಕಳಿಸಿ ಎರಡಕ್ಕೂ. ಹಾಂ ಸರಿ ಲಲಿತಾ, ಆಯಿತು. ಸರಿ ಬಿಡವ, ಆಯಿತು, ಕಳಿಸ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.